ನಮಸ್ತೆ ಶರಣ ಶರಣೆಯರಿಗೆ. ಸರ್ವಜ್ಞರ ಒಂದು ವಚನ ಹೀಗಿದೆ: ಭಿಕ್ಷ ಎಂದವರಿಗೆ ಭಿಕ್ಷೆಯನ್ನು ನೀಡಿದರೆ, ಭಿಕ್ಷ ಎಂದವರಿಗೆ ಭಿಕ್ಷೆಯನ್ನು ನೀಡಿದರೆ ಅಕ್ಷಯ ಪದವು ತನಗಕ್ಕಂ, ಇಲ್ಲವೇನೆ ಭಿಕ್ಷುಕ ನಕ್ಕು ಸರ್ವಜ್ಞ ಅಂತ ಸರ್ವಜ್ಞರು ಹೇಳಿದ್ದಾರೆ. ಭಿಕ್ಷೆ ಎಂದವನಿಗೆ ಭಿಕ್ಷೆಯನ್ನು ನೀಡಿದರೆ ಅಕ್ಷಯ ಪಾದವು ತನಗಕ್ಕಂ, ಇಲ್ಲವೇನೆ ಭಿಕ್ಷುಕ ನಕ್ಕು ಸರ್ವಜ್ಞ. ಈ ವಚನದ ಸಾರಾಂಶ ಅರ್ಥ ಏನಂದರೆ, ಭಿಕ್ಷೆ ಎಂದವರಿಗೆ ಯಾರು ಭಿಕ್ಷೆ ಬೇಡ್ತಾರೆ, ಇವಾಗ ನಮ್ಮ ತ್ಯಾಗರಾಜನಗರದಲ್ಲಿ ವೀಕ್ಲಿ ಒನ್ ಟೈಮ್ ಬರ್ತಾರೆ, ಸಾಯಿರಾಮ್ ಸಾಯಿ ಭಗವಾನ್ ಶ್ರೀ ಶಿರಡಿ ಸಾಯಿ ಭಗವಾನ್ ಅಂದ್ಕೊಂಡು ಹೋಮಿನಿ ವ್ಯಾನಲ್ಲಿ ಬರ್ತಾರೆ. ಹರೇ ರಾಮ್ ಹರೇ ರಾಮ್ ಸಾಯಿ ಭಗವಾನ್ ಶಿರಡಿ ಕೆ ಸಾಯಿ ಸಾಯಿ ಭಗವಾನ್ ಅಂದ್ಕೊಂಡು ಸಾಂಗ್ ಹಾಕ್ಕೊಂಡು, ಸೊ ನೋಡಿ, ನಮ್ಮ ಆಶ್ರಮದಲ್ಲಿ ಕುರುಡರು, ಕುಂಟ್ರು, ಬ್ಲೈಂಡು, ವಯಸ್ಸಾದಂತಹವರು, ವೃದ್ಧರಿದ್ದಾರೆ. ಇವರಿಗೆ ಸಹಾಯಕ್ಕಾಗಿ ನಿಮ್ಮ ಮನೆಯಲ್ಲಿರುವಂತಹ ಸೊ ನಿಮ್ಮ ಅಂಗಿ, ಚಡ್ಡಿ, ಪ್ಯಾಂಟು, ಬನಿಯನ್ನು, ಬ್ಲ್ಯಾಂಕೆಟ್ಸು, ಬೆಡ್ಶೀಟ್ಗಳು, ಬೆಡ್ಗಳು, ಸೊ ಮತ್ತು ನಿಮ್ಮ ಮನೆಯಲ್ಲಿರುವಂತಹ ತರಕಾರಿಗಳು, ಸೊಪ್ಪುಗಳು, ಅಕ್ಕಿ, ರಾಗಿ, ಬೇಳೆಗಳು, ದವಸ ಧಾನ್ಯಗಳು, ಗ್ರೋಸರಿ, ಹಣ ಸಹಾಯ ಮಾಡಬೇಕೆಂದು ತಮ್ಮಲ್ಲಿ ಮ ಕಳಕಳಿಯ ಮನವಿ ಅಂತ ಮೈಕ್ ಹಾಕೊಂಡು ಬರ್ತಾರೆ. ಇದು ಒಂದು ದೊಡ್ಡ ಕಳ್ಳರ ಗುಂಪು. ನಾವು ಕೊಟ್ಟಂತಹ ಆಶ್ರಮದ ಹೆಸರನ್ನು ಹೇಳಿಕೊಂಡು ನಾವು ಕೊಟ್ಟಂತಹ ಜನರು ಕೊಟ್ಟಂತಹ ದೇಡಿಗೆ ಅಯ್ಯೋ ಪಾಪ ಯಾರೋ ಬ್ಲೈಂಡ್ ಇದ್ದಾರೆ, ಕುರುಡ್ರಿದ್ದಾರೆ, ಕುಂಟ್ರಿದ್ದಾರೆ, ಎಳವರಿದ್ದಾರೆ, ವಯಸ್ಸಾದವರಿದ್ದಾರೆ, ಅಂಥವ್ರಿಗೆ ಇವ್ರು ಎಂಥ ಸೇವೆ ಮಾಡ್ತಿದಾರಲ್ಲ, ಅದು ಸಾಯಿಬಾಬನ ಹೆಸರು ಹೇಳ್ಕೊಂಡು, ಸಾಯಿಬಾಬಾ ಹೆಸರು ಹೇಳ್ಕೊಂಡು ಅಂದ್ಬಿಟ್ಟು ಅವ್ರಿಗೇನಾದರೂ ನಾವು ಎಲ್ಲವನ್ನ ಕೊಟ್ಟರೆ ಚೆನ್ನಾಗಿ ಕುಡಿದು ತಿಂದು ಬಟ್ಟೆಗಳೆಲ್ಲ ಡ್ರೈ ಕ್ಲೀನ್ ಕೊಟ್ಟು ಅದೆಲ್ಲ ಅದನ್ನು ಐರನ್ ಮಾಡಿ ಸೆಕೆಂಡ್ ಸೇಲ್ಗೆ ಹಾಕ್ಕೊಂಡು ಕೊಟ್ಟಂತಹ ಹಣದಲ್ಲಿ ಚೆನ್ನಾಗಿ ಎಂಜಾಯ್ ಮಾಡಿಕೊಂಡು ಸಾಯಂಕಾಲ ಆಯಿತು ಅಂದರೆ ಕುಡಿದು ತಿಂದು, ಸೊ ಮಾಂಸವನ್ನು ತಿಂದು ಹೆಂಡವನ್ನು ಕುಡಿದು ಎಂಜಾಯ್ ಮಾಡ್ತಾರೆ. ದಯಮಾಡಿ ಇಂಥವ್ರಿಗೆಲ್ಲ ನಮ್ಮ ಸರ್ವಜ್ಞರು ಹೇಳಿರೋದು, ಭಿಕ್ಷೆ ಬೇಡೋದು ಅಂದರೆ ಈಗ ನಾವು ಟ್ರೈನಲ್ಲಿ, ಬಸ್ಸಲ್ಲಿ ಅಲ್ಲಿ ಇಲ್ಲಿ ಹೋಗ್ತಿರ್ತೀವಿ ನೋಡಿ, ಮತ್ತು ಈ ಮಂಗಳಮುಖಿಯರು ಇವರು ಇಂಥವ್ರಿಗೆ ನೀವು ಭಿಕ್ಷೆ ಹಾಕಿ ಅಂತ ಹೇಳಿಲ್ಲ ಯಾರು ಸರ್ವಜ್ಞರು. ಯಾರು ವಿರಾಗಿಗಳಿರ್ತಾರೋ ಸರ್ವವನ್ನ ತ್ಯಾಗ ಮಾಡಿ ಭಿಕ್ಷಟನೆ ಮಾಡಿ ಜೀವನವನ್ನು ಸಾಗಿಸಿ ಜನಗಳಿಗೆ ಒಳ್ಳೆಯದನ್ನು ಬಯಸ್ತಾ, ಈ ಸಮಾಜಕ್ಕೆ ಒಳ್ಳೆಯದನ್ನು ಬಯಸ್ತಾ, ಒಳ್ಳೆಯದನ್ನು ಮಾಡ್ತಾ ಅವರಲ್ಲಿರುವಂತಹ ಜ್ಞಾನವನ್ನು ಧಾರೆ ಹೆರಿತಾರೋ, ಸಾಮಾನ್ಯರಿಗೆ ಬಿತ್ತುತ್ತಾರೋ, ಇಂತಹವರಿಗೆ ಹೇಳುವುದು ಸರ್ವಜ್ಞ. ಅರ್ಥ ಮಾಡ್ಕೊಳ್ಳಿ. ಭಿಕ್ಷೆ ಎಂದವನಿಗೆ ಭಿಕ್ಷೆಯನ್ನು ನೀಡಿದರೆ ಅಕ್ಷಯ ಪದವು ತನಗಕ್ಕು. ಇಂತಹ ಪುಣ್ಯಾತ್ಮರಿಗೆ ನೀವು ಭಿಕ್ಷೆನ ಮನೆ ಬಾಗಿಲಿಗೆ ಬಂದಾಗ ಭಿಕ್ಷೆಯನ್ನು ಕೊಡಬೇಕು. ಸಿಟಿಗಳಲ್ಲಿ ಯಾರು ಕೊಡ್ಕೋಬೇಡಿ, ಸಿಟಿಗಳಲ್ಲಿ ಯಾರು ಇಂಥವ್ರು ಬರೋದಿಲ್ಲ, ಹಳ್ಳಿಗಳಲ್ಲಿ. ಬಟ್ ಇವಾಗಿನ ಕಾಲದಲ್ಲಿ ಆ ಥರ ಸಾಧುಗಳು, ಸಂತರು, ಸಿದ್ಧಪುರುಷರು, ಸೊ ವಿರಾಗಿಗಳು ಬರೋದು ತುಂಬ ಕಡಿಮೆ. ಆವಾಗಿನ ಕಾಲಕ್ಕೆ ಅಥವಾ ನಾವು ಚೈಲ್ಡ್ಹುಡ್ಡಲ್ಲಿ ಬರ್ತಾಯಿದ್ರು. ಇಂತಹವರಿಗೆ ನೀವು ಭಿಕ್ಷೆಯನ್ನು ಕೊಟ್ಟರೆ ನಿಮಗೆ ಅಕ್ಷಯ ಪಾತ್ರೆ, ನೀವು ಕೊಟ್ಟ ಭಿಕ್ಷಕ್ಕೆ ನೂರು ಸಾವಿರ ಪಟ್ಟು ನಿಮ್ಮದಾಗ್ತದೆ. ನೀವೇನಾದರೂ ಇಲ್ಲ ಅಂತ ಅವ್ರನ್ನ ಕಳಿಸಿದ್ರೆ ಆ ಅಕ್ಷಯ ಪಾತ್ರೆ ಭಿಕ್ಷುಕನಿಗೆ ಸಿಗ್ತದೆ ಅಂತೇಳಿ ಸರ್ವಜ್ಞರು ಹೇಳಿರುವಂತಹದ್ದು. ಸೊ ಪ್ರಿಯ ವೀಕ್ಷಕರೇ, ಬಂಧುಗಳೇ, ನಾವು ಟ್ರೆಡಿಷನಲ್ ಆಯುರ್ವೇದ, ಅಷ್ಟಾಂಗ ಯೋಗ, ಅಕ್ಯುಪಂಚರ್, ಅಕ್ಯುಪ್ರೆಷರ್, ಪಂಚಕರ್ಮ, ಫಿಸಿಯೋಥೆರಪಿಸ್ಟ್, ವೈದ್ಯ ಡಾಕ್ಟರ್ ಕೆ ವಿ ಮಹಾದೇವ್, ತ್ಯಾಗರಾಜನಗರ, ಬೆಂಗಳೂರು. ನಿಮಗೆ ಎಷ್ಟೇ ವರ್ಷಗಳಿಂದ B P, sugar, thyroid, cholesterol, Parkinson's, varicose veins, lumbar spondylitis, cervical spondylitis, kidney stone, liver stone, fatty liver, P C O D, P C O S, irregular period, ಹಾಗೆ ನಿಮಗೆ ಜಾಂಡೀಸು ಮತ್ತು ನಿಮ್ಮ ಬೋನ್ ಫ್ರ್ಯಾಕ್ಚರ್ ಆಗಿರುವಂತಹದ್ದು, ಮೂಳೆ ಮುರಿತದ ಸಮಸ್ಯೆ, ನರದಸ್ವಳತ ಸಮಸ್ಯೆ, ಸೊ ಇನ್ಫರ್ಟಿಲಿಟಿ, ಬಂಜೆತನ ಸಮಸ್ಯೆ, ಸೊ ಈ ಥರದ್ದು ಯಾವುದೇ ಸಮಸ್ಯೆ ಮತ್ತು ಮೂಲವ್ಯಾಧಿ, ಸೊ ಪೈಲ್ಸು, ಪಿಸ್ತುಲ, ಚರ್ಮ ರೋಗಗಳು, ಸೋರಿಯಾಸಿಸ್ಸು, ಕಜ್ಜಿ, ಎಕ್ಸಿಮಾ, ಅಲರ್ಜಿ, ಈ ಥರದ ಯಾವುದೇ ಸಮಸ್ಯೆಗಳು ಇದ್ದರೂ ನಿಮಗೆ ಎಲ್ಲೂ ಗುಣ ಆಗಲಿಲ್ಲ ಅಂದರೆ ನನ್ನ ಕಂಡೀಷನ್ ಏನಂದರೆ, ನಾನು ಹೇಳಿದಂತಹ ಡಯಟನ್ನೇ, ಪಥ್ಯಗಳನ್ನು ನೀವು ಫಾಲೋ ಮಾಡಬೇಕು. Number one condition. Number two number two ಕೊಟ್ಟ ಮೆಡಿಸಿನ್ಸನ್ನು ನಾನು ಎಷ್ಟು ತಿಂಗಳು ಬೇಕು ಅಂತೀನೋ ಅಥವಾ ಎಷ್ಟು ದಿವಸ ಬೇಕು ಅಂತೀನೋ, one week, fifteen days, one month, ಕೆಲವೊಂದು ಕಾಯಿಲೆಗಳಿಗೆ ಸಿಕ್ಸ್ ಮಂತು ಅಥವಾ ಫೋರ್ ಮಂತ್ಸು, ತ್ರೀ ಮಂತ್ಸು, ಈ ಥರ ನೀವು ಚಾಚು ತಪ್ಪದೇ ಮೆಡಿಸಿನ್ಸ್ಗಳನ್ನು ತಗೊಳ್ಳೋದಾದರೆ, ಮತ್ತು ನಿಮಗೆ ಕೆಲವೊಂದು ಮಸಾಜ್ ಥೆರಪಿ ಬೇಕಾಗ್ತದೆ, ಪಂಚಕರ್ಮ ಬೇಕಾಗ್ತದೆ. ಸೊ ಅಂದರೆ ಅವಶ್ಯಕತೆ ಇರೋರಿಗೆ, ಎಲ್ಲರಿಗೂ ಅಲ್ಲ, ನಿಮ್ಮ ಕಾಯಿಲೆಗೆ ಅನುಗುಣವಾಗಿ ಸೊ ಚಿಕಿತ್ಸೆಗಳು ದೊರೆಯುತ್ತವೆ. ಅವಶ್ಯಕತೆ ಇರುವಂತಹವರು, ಎಸ್ಪೆಷಲಿ ನಿಮ್ಮ ಡಿಸ್ಕ್ ಬಲ್ಜ್ ಆಗಿರುವಂತಹವರು, ಡಿಸ್ಕ್ ಸ್ಲಿಪ್ ಆಗಿರುವಂತಹವರು, ಸಯಾಟಿಕ ಇರುವಂತಹವರು ದಯಮಾಡಿ ಬರಬಹುದು. ಬಟ್ ಹೊರಗಿನವರು ನೀವೇ ಉಳ್ಕೊಳ್ಳೋದಕ್ಕೇನಾದರೂ ವ್ಯವಸ್ಥೆ ಮಾಡ್ಕೋಬೇಕು. ಸೊ ಅಂತಹವರಿಗೆ ಖಂಡಿತ ನಮ್ಮಲ್ಲಿ ಒಳ್ಳೆಯ ಟ್ರೀಟ್ಮೆಂಟ್ ಸಿಗ್ತದೆ. ಸೊ ಜೊತೆಗೆ ನಮ್ಮದು ಫೇಸ್ಬುಕ್ನಲ್ಲಿ, ಇನ್ಸ್ಟಾಗ್ರಾಮ್ನಲ್ಲಿ, ಯೂಟ್ಯೂಬ್ನಲ್ಲಿ ನಮ್ಮ ಹತ್ರ ಟ್ರೀಟ್ಮೆಂಟ್ ತಗೊಂಡು ಸಂಪೂರ್ಣ ಕ್ಯೂರ್ ಆದವರು ಸಾವಿರಾರು ಜನ ಇದ್ದಾರೆ. ನಮ್ಮದು ಜಗಮಗ ಹೊಳೆಯುವಂತಹ ಅಥವಾ ರಿಸೆಪ್ಷನಿಸ್ಟ್ ಇಟ್ಕೊಂಡು ದೊಡ್ಡ ಹಾಸ್ಪಿಟ್ಲು ಅಲ್ಲ, ಕ್ಲಿನಿಕ್ಕು ಅಲ್ಲ. ಸೊ ಇದು ಹೋಮ್ ಸರ್ವಿಸ್, ಮನೆಯಲ್ಲೇ ನಾವು ಸರ್ವಿಸ್ ಕೊಡುವಂತಹದ್ದು.
ಸೊ ಅದು ಬಿಟ್ಟು ನಾನು ಕೆಲವೊಂದು ಮನೆಗಳಲ್ಲಿ ಓಲ್ಡ್ ಏಜರ್ಸ್ ಇರುವಂತಹವರು, ಪ್ಯಾರಾಲಿಸಿಸ್ ಲಕ್ಕು ಹೊಡೆದಂತಹ ಪೇಷೆಂಟ್ಗಳು, ಪಾರ್ಕಿನ್ಸನ್ಸ್ ಪೇಷೆಂಟ್ಗಳು, ನಡೀಕಾಗದೇ ಇರುವಂತಹವರು, ತುಂಬ ವರ್ಷಗಳಿಂದ ಬೆಡ್ ಹಿಡ್ಕೊಂಡಿರುವಂತಹವರು, ಬೇರೆ ಬೇರೆ ಸಮಸ್ಯೆಗಳಿಂದ ಬಳಲ್ತಾ ಇರುವವರಿಗೆ yoga therapy, physiotherapy, massage therapy, ಆಯಸ್ಕಾಂತ ಥೆರಪಿ, ಹೀಗೆ ಅವರಿಗೆ ಅವಶ್ಯಕತೆ ಇರುವಂತಹ ಥೆರಪಿಗಳನ್ನು ಮತ್ತು ಯೋಗವನ್ನು, ಧ್ಯಾನ, ಪ್ರಾಣಾಯಾಮ ಇದನ್ನು ಅಂದರೆ ನಿಮ್ಮ ಮೆಂಟಲಿ ಫಿಸಿಕಲಿ ನಿಮ್ಮನ್ನು ಸ್ಟ್ರಾಂಗ್ ಮಾಡೋದಕ್ಕೆ ಏನು ಬೇಕೋ ಅದನ್ನು ನೋಡಿಕೊಂಡು ನಿಮಗೆ ಟ್ರೀಟ್ಮೆಂಟ್ ಟ್ರೀಟ್ಮೆಂಟ್ ಸಿಗ್ತದೆ ನಮ್ಮಲ್ಲಿ. ಸೊ ಬೆಂಗಳೂರಿನ ತ್ಯಾಗರಾಜನಗರದ ಸುತ್ತಮುತ್ತ ಎರಡು ಕಿಲೋಮೀಟರ್ ಇರೋರಿಗೆ ನಿಮ್ಮ ಮನೆಯಲ್ಲೇ ಸೊ ಪೇಷೆಂಟ್ಗಳನ್ನು ಕರ್ಕೊಂಬರೋದಕ್ಕಾಗೋದಿಲ್ಲ ಅಂದರೆ ಟ್ರೀಟ್ಮೆಂಟ್ ಸಿಗ್ತದೆ. ತುಂಬ ಜನ ಏನು ಮಾಡ್ತೀರಿ ಅಂದರೆ ಒಂದು ತಿಂಗಳಲ್ಲಿ ಒಂದು ಇಪ್ಪತ್ತು ಮೂವತ್ತು ಜನ ಬರ್ತಾರೆ, ಯಾವುದು ಬೆನ್ನು ನೋವು, ಮಂಡಿ ನೋವು, ಇಂಬಡಿ ನೋವು ಈ ಥರದವರು. ಬಟ್ ಬಂದು ಇಲ್ಲಿ ಇಪ್ಪತ್ತು ಇಪ್ಪತ್ತೈದು ಜನದಲ್ಲಿ ಒಂದು ಐದು ಜನ ಟ್ರೀಟ್ಮೆಂಟ್ ತಗೋತಾರೆ, ಇನ್ನು ಇಪ್ಪತ್ತು ಜನ ಬಂದವರು ಸೊ ಎಕ್ಸ್ರೇ ಬರ್ಕೊಡ್ತೀನಿ, ಎಕ್ಸ್ರೇ ಮಾಡಿಸ್ಕೊಂಡ್ ಬರ್ತಾರೆ, ರಿಪೋರ್ಟ್ ಬರ್ತದೆ, ರಿಪೋರ್ಟಲ್ಲಿ ಈ ಥರ ಇದೆ ಅಂತ ಹೇಳ್ತೀನಿ, ಸೊ ಇಷ್ಟು ಫೀಸ್ ಆಗ್ತದೆ ಅಂತ ಹೇಳ್ತೀನಿ. ಸೊ ಬಂದವರು ಹಾಗೆ ಹೋಗ್ತಾರೆ. ಕಾರಣ ಏನಿರಬಹುದು ಅಂದರೆ, ಸೊ ಇವರು ಇಷ್ಟು ಸಿಂಪಲ್ ಆಗಿದ್ದಾರೆ ನೋಡೋದಕ್ಕೆ, ಇವರು ನಿಜವಾಗ್ಲೂ ಈ ವೈದ್ಯಕ್ಕೆ ಇವರು ವೈದ್ಯ ಮಾಡ್ತಾರ, ಇವ್ರ ಹತ್ರ ನಾವು ವೈದ್ಯ ತಗೊಂಡ್ರೆ ನಮ್ಗೆ ಕ್ಯೂರ್ ಹಾಕ್ತೀವ ಅನ್ನೋದು ಒಂದು. ಸೊ ಸೆಥೋಸ್ಕೋಪ್ ಹಾಕೊಂಡಿಲ್ಲ, ಕೋಟ್ ಹಾಕೊಂಡಿಲ್ಲ, ಸೂಟ್ ಹಾಕೊಂಡಿಲ್ಲ, ಬೂಟ್ ಹಾಕೊಂಡಿಲ್ಲ, ರಿಸೆಪ್ಷನ್ಸ್ ಇಲ್ಲ, ಸೊ ಚೇರು ಟೇಬಲ್ಲು ಸೋಫಾಗಳಿಲ್ಲ, ಟಿ ವಿ ಇಲ್ಲ, ಸೊ ಇವರು ನಮಗೆ ಟ್ರೀಟ್ಮೆಂಟ್ ಮಾಡ್ತಾರಾ, ಇದೇನೋ ಬೋಗಸ್ ಇರಬಹುದು ಅನ್ನುವ ಒಂದು ಉದ್ದೇಶ ನಿಮಗಿರ್ಬೋದು. ಇಲ್ಲ, ಸೊ ನಿಜವಾಗ್ಲೂ ಅದು ಇದು ಬೋಗಸ್ ಅಲ್ಲ, ಸತ್ಯವಾಗಿ ನಮ್ಗೆ ಆ ಎಕ್ಸ್ಪೀರಿಯನ್ಸ್ ಇದೆ. ನಮ್ಮ ವೈದ್ಯ ವೃತ್ತಿನಲ್ಲಿ ನಲವತ್ತು ವರ್ಷಗಳ ಅನುಭವವಿದೆ ಯೋಗದಲ್ಲಿ ಮತ್ತು ವೈದ್ಯಕೀಯದಲ್ಲಿ. ಸೊ ಹಾಗಾಗಿ ನೀವು ನಂಬಿಕೆಯಿಂದ ತಗೋಬಹುದು. ನಂಬರ್ ಟು, ಸೊ ದೂರದಿಂದ ಬಂದು ಉಳ್ಕೊಳ್ಳೋದಕ್ಕೆ ಆಗೋದಿಲ್ಲ, ಫಿಫ್ಟೀನ್ ಡೇಸ್ ಒನ್ ಮಂತ್ ಇರಬೇಕು ಅಂತಾರೆ. ಇವಾಗ ನಿಮಗೆ ಡಿಸ್ಬಲ್ಜಿಂಗು, ಡಿಸ್ಲಿಪ್ಪು ಈ ಥರದ್ದೆಲ್ಲ ಆಯಿತು ಅಂದರೆ, ಸಯಾಟಿಕಾ ಈ ಥರದ್ದು ಸಮಸ್ಯೆಗಳು ಇದೆ ಅಂದರೆ, ಪ್ಯಾರಾಲಿಸಿಸ್ಸು ನಿಮಗೆ ಒಂದೆರಡು ದಿವಸಕ್ಕೆ ಪ್ಯಾರಾಲಿಸಿಸ್ಗೆ ನಿಮಗೆ ಕೊಟ್ಟು ಕಳಿಸ್ಬೋದು, ಬೇರೆ ಕಾಯಿಲೆಗಳಿಗೆ ನಿಮ್ಮ ಮೆಡಿಸಿನ್ಸ್ ಕೊಟ್ಟು ಕಳಿಸ್ಬಿಡ್ಬೋದು, ಅಥವಾ ಟ್ರೀಟ್ಮೆಂಟ್ ಏನು ಅಂತ ಹೇಳ್ಬೋದು, ಡಯಟ್ ಹೇಳ್ಬೋದು. ಕೆಲವೊಂದು ಕಾಯಿಲೆಗಳಿಗೆ ಸೊ ನೀವು ಸ್ವಲ್ಪ ದಿವಸ ಇರಬೇಕಾಗ್ತದೆ, ಒಂದು ದಿವಸದಲ್ಲಿ ಕ್ಯೂರ್ ಆಗೋದಿಲ್ಲ. ನಿಮಗೆ ಆಪ್ರೇಷನ್ ಇಲ್ಲದೆ ವಿತೌಟ್ ಸರ್ಜರಿ ನಿಮಗೆ ಟ್ರೀಟ್ಮೆಂಟ್ ಸಿಗಬೇಕು ಅಂದರೆ, ಸೊ ಲಕ್ಷ ಲಕ್ಷ ದುಡ್ಡು ಕಳ್ಕೋಬಾರ್ದು ಅಂದರೆ ತುಂಬ ಅತಿ ಕಡಿಮೆ ಖರ್ಚಿನಲ್ಲಿ ಯಾವುದೇ ಸರ್ಜರಿ ಇಲ್ಲದೆ ನಿಮಗೆ ಚಿಕಿತ್ಸೆ ದೊರೆಯುತ್ತದೆ. ಸೊ ಅದೇ ರೀತಿ ನಮ್ಮಲ್ಲಿ ನಿಮ್ಮ ಮನೆಗಳಿಗೆ ಬಂದು ಈ ಯೋಗವನ್ನು ಅಂದರೆ ಪಾರಂಪರಿಕವಾಗಿ ಸ್ಪಿರಿಚುವಲ್ ಆಧ್ಯಾತ್ಮಿಕವಾಗಿ, ಶಾಸ್ತ್ರಬದ್ಧವಾಗಿ, ವೈಜ್ಞಾನಿಕವಾಗಿ, ಅನಾಟಮಿ ಪ್ರಕಾರ, ಅಕಾರ್ಡಿಂಗ್ ಟು ಅನಾಟಮಿ ಪ್ರಕಾರ ತುಂಬ ಸೈಂಟಿಫಿಕ್ ಆಗಿ, ಆಧ್ಯಾತ್ಮಿಕವಾಗಿ ಮತ್ತು ವೈಜ್ಞಾನಿಕವಾಗಿ, ಶಾಸ್ತ್ರಬದ್ಧವಾಗಿ ನಿಮಗೆ ಯೋಗ ಕಲಿಯುವ ಆಸಕ್ತಿ ಉಳ್ಳವರು ನಮ್ಮನ್ನು ಸಂಪರ್ಕಿಸಬಹುದು. ಆನ್ಲೈನ್ ಕ್ಲಾಸಸ್ ಕೂಡ ಇದೆ, ಸಂಪರ್ಕಿಸಬಹುದು. ಕೆಲವೊಂದು ಮನೆಗೆ ತುಂಬ ಜನ ಬರ್ತಾರೆ, ಮನೆಗೂ ಕೂಡ ಬಂದು ನೀವು ಯೋಗವನ್ನು ಕಲಿಬಹುದು. ಸೊ ಯೋಗ ಅಂದರೆ ನೀವು ಎಲ್ಲ ಕಡೆ ಅಂದ್ಕೊಂಡಿದ್ರಲ್ಲ, ಆ ಯೋಗ ಅಲ್ಲ, ಇದು ಅಷ್ಟಾಂಗ ಯೋಗ. ಸೊ ಇದನ್ನು ತುಂಬ ಆಳವಾಗಿ ಹೇಳಬೇಕು ಅಂತ ನಿಮಗೆ ಏನಾದರೂ ಇಂಟ್ರೆಸ್ಟ್ ಇದ್ದರೆ ಕೇಳಬೇಕು ಅಂದರೆ ನೀವು ಈ ನಂಬರ್ಗೆ ಕಾಲ್ ಮಾಡಬಹುದು. ನಿಮ್ಮ ಆರೋಗ್ಯ ಸಮಸ್ಯೆ ಇರಬಹುದು, ಮೆಂಟಲಿ ಫಿಸಿಕಲಿ ಪ್ರಾಬ್ಲಮ್ಸ್ ಇರಬಹುದು, ಈ ನಂಬರ್ಗೆ ಕಾಲ್ ಮಾಡಿ. ನಮ್ಮ contact number double nine four five one two three one two six, ಒಂಬತ್ತು ಒಂಬತ್ತು ನಾಲ್ಕು ಐದು ಒಂದು ಎರಡು ಮೂರು ಒಂದು ಎರಡು ಆರು.